ಓಟಿಂದ 2 ದಿನ ಮುಂಚೆ ಮಾತ್ರ ಕಾಣ್ತಾರೆ, ಬಿಟ್ಟರೆ ಆಮೇಲೆ ಯಾರ್ಯಾರು ಕಾಣಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು.
ಹಿಂದೆ ಕಾಂಗ್ರೆಸ್ ಸರ್ಕಾರ ಕೇರಿ ಕೇರಿಗಳಲ್ಲಿ ರಾಮ ಮಂದಿರಗಳನ್ನು ಮಾಡಿಬಿಟ್ಟು ರಾಮ ಭಜನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ಈಗ ಮೋದಿ ನಾವು ನೋಡ್ತಾ ಕೂತ್ಕೊಂಡ್ರು ಆಗಲ್ಲ. ನಮಗಿಲ್ಲಿ ಕೆಲಸ ಮಾಡೋರು ನಮಗೆ ನಿತ್ಯಲ್ಲೂ ಕೆಲಸ ಮಾಡಿಕೊಡ್ಬೇಕು. ನಾವು ಮೋದಿ ಹೋಗ್ಲಿಕ್ಕಾಗತ್ತಾ?
ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಬಂದು ಓಟ್ ತಗೊಂಡೋದ್ರು ಅಷ್ಟೇ ಹೊರತು ಇಲ್ಲಿಂದ ಏನು ಪರಿಸ್ಥಿತಿಗಳು ಯಾವ ರೀತಿ ಇದೆ ಏನು ಅಂತ ಏನು ಕೇಳ್ಕೊಬೋದು ಬರಲಿಲ್ಲ ಅವರು.
ಒಂದು ತೊಟ್ಟು ನೀರು, ಒಂದು ತುತ್ತು ಅನ್ನ ಬಾಯಿಗೆ ಹಾಕಿದ್ರೆ BJP ಹೆಸರು ಹೇಳಿ ತಿಂತಾ ಇದೀವಿ ನಾವು ಇವತ್ತಿಗೂ.
ಅವರಿಗೆ ದೇವರು ಧರ್ಮ ಬಿಟ್ಟರೆ ಜನರ ಅಭಿವೃದ್ಧಿ ಬೇಕಾಗಿಲ್ಲ.
ಆದರೆ ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಬಿಟ್ಟು ಭಾರಿ ಅನ್ಯಾಯ ಮಾಡಿಬಿಟ್ರು. ಲೇಡೀಸಿಗೆ ಒಬ್ಬರಿಗೆ ಮಾಡಿದ್ರು, ಜೆಂಟ್ಸಿಗೆ ಮಾಡಲಿಲ್ಲ.
ಮೋದಿ ವಿದೇಶ ಪ್ರವಾಸ ಮಾಡಿದ್ದಾರೆ, ಆದರೆ ಅವ್ರ ಕೊಡುಗೆ ಭಾರತಕ್ಕಿಲ್ಲ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಎನ್ ಆರ್ ಪುರದಲ್ಲಿ ಲೋಕಸಭಾ ಚುನಾವಣಾ ಕಾವು ಹೇಗಿದೆ?
ಇನ್ನೂ ಅಂತ ಕಾವು ಆಗಿಲ್ಲ, ಇನ್ನು ಈಗ ಸ್ಟಾರ್ಟ್ ಆಗಿದೆ, ಇನ್ನು ಮುಂದೆ ನೋಡಬೇಕು.
ಎರಡು ಪಕ್ಷಗಳ ಬಲಾಬಲವನ್ನು ನೋಡಿದಾಗ ಕ್ಯಾನ್ವಾಸು ಜನಗಳ ಬೆಂಬಲವನ್ನು ಪಡೆಯೋದ್ರಲ್ಲಿ ಯಾವ ಪಾರ್ಟಿ ಮುಂದೆ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಎರಡು ಪಕ್ಷ ಸಮಾನವಾಗಿದೆ, ಎರಡು ಪಕ್ಷ ಸಮಾನವಾಗಿದೆ.
ಎನ್ ಆರ್ ಪುರದ ಜನತೆಗೆ ಯಾವ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಒಳ್ಳೇದು?
ಇದಕ್ಕೆ ಉತ್ತರ ಇಲ್ಲ.
ಎನ್ ಆರ್ ಪುರದ ಲೋಕಲ್ ಸಮಸ್ಯೆಗಳಿಗೆ, ಈ ಲೋಕಲ್ ಸಮಸ್ಯೆಗಳೇನಿದೆ ಮತ್ತು ಇಲ್ಲಿಂದ ಆಯ್ಕೆ ಆಗಿರುವಂಥ ಜನಪ್ರತಿನಿಧಿಗಳು ಸರಿಯಾಗಿ ಸ್ಪಂದನೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಇದುವರೆಗೆ ಇದ್ದವರು ಹೋದ ಸಲ BJP ಅಭ್ಯರ್ಥಿ ಆ ಥರ ಸ್ಪಂದನೆ ಮಾಡಲಿಲ್ಲ. ಈ ಸಲ ಅಭ್ಯರ್ಥಿ ನೋಡಬೇಕು. ಆಮೇಲೆ ಕಾಂಗ್ರೆಸ್ನವರು ಮೊದಲು MP ಆದವರು, ಈ ಸಲನೂ ಅವ್ರದ್ದು ನೋಡಬೇಕಾಗತ್ತೆ.
ಸರ್, ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಎನ್ ಆರ್ ಪುರದಲ್ಲಿ ಚುನಾವಣಾ ಕಾವು ಯಾವ ರೀತಿ ಇದೆ?
ಎನ್ ಆರ್ ಪುರದಲ್ಲಿ ಚುನಾವಣೆ ಕಾವು ಜನಸಾಮಾನ್ಯ ಸ್ಥಿತಿ ಹಿಂದಿನ ಸರ್ಕಾರಗಳು ಯಾವುದು ಕೂಡ ಈಡೇರಿಸಲಿಲ್ಲ. ಇಲ್ಲಿ 2 ಬಾರಿ ಗೆದ್ದಂಥ ಸಂಸದೆ ಶೋಭಾ ಕರಂದ್ಲಾಜೆ ಅವರು ಈ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬರಲೇ ಇಲ್ಲ, ಜನರ ಸಮಸ್ಯೆಗಳನ್ನು ಆಲಿಸಲೇ ಇಲ್ಲ, ಯಾವುದೇ ಒಂದು ಅಭಿವೃದ್ಧಿಗಳನ್ನು ಮಾಡಲೇ ಇಲ್ಲ. ಏನು ಅಂತ ಹೇಳಿದ್ರೆ ಹಿಂದುತ್ವ, ಹಿಂದೂ ಧರ್ಮ ಇವ್ರದ್ದು ಅಜೆಂಡಾ. ಇವತ್ತು ಬಡವ್ರ ಪಾಲಿಗೆ, ಶ್ರಮಿಕರ ಪಾಲಿಗೆ, ಅಲ್ಪಸಂಖ್ಯಾತರ ಪಾಲಿಗೆ, ಕೂಲಿ ಕಾರ್ಮಿಕರ ಪಾಲಿಗೆ, ರೈತರ ಪಾಲಿಗೆ ಇವತ್ತು ಧರ್ಮ ಅಂತಕ್ಕಂಥದ್ದು, ದೇವರ ಅಂತಕ್ಕಂಥದ್ದು ಹೊಟ್ಟೆಗೆ ಅನ್ನ ಕೊಡ್ತಾ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ವಿದ್ಯೆ ಕೊಡ್ತಾ ಇಲ್ಲ. ಈಗ ರಾಮ ರಾಮ ಅಂತೀವಿ. ಹಿಂದೆ ಕಾಂಗ್ರೆಸ್ ಸರ್ಕಾರ ನಾವು ಸಣ್ಣ ಸಣ್ಣ ಹುಡುಗರಿದ್ದಾಗ ಕೇರಿ ಕೇರಿಗಳಲ್ಲಿ ರಾಮ ಮಂದಿರಗಳನ್ನು ಮಾಡಿಬಿಟ್ಟು ರಾಮ ಭಜನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇವರು ರಾಮ ಮಂದಿರ ಕಟ್ಟಿರೋದ್ರಿಂದ ಯಾವ್ದಾರ ಜನರ ಅಥವಾ ವಸತಿಹೀನರ, ಮನೆ ಇಲ್ದಿದ್ದ ಬಡವರ ಸಮಸ್ಯೆಯನ್ನು ಅಥವಾ ಆರ್ಥಿಕ ಅಭಿವೃದ್ಧಿಯನ್ನು ಏನಾದರೂ ಈ BJP ಸರ್ಕಾರಗಳು ಮಾಡಿದವ? ಇದನ್ನು ನಾವು ಆಲೋಚನೆ ಮಾಡಬೇಕಲ್ಲ.
ಕಳೆದ ಬಾರಿ ಅವರನ್ನ ಗೋ ಬ್ಯಾಕ್ ಶೋಭಾ ಅಂತ ಹೇಳಿ ಈ ಬಾರಿ ಬೆಂಗಳೂರು ಉತ್ತರ ಕಳಿಸ್ತಾರೆ. ಇದು ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಇದು ಜನ ಅವ್ರ ಪಕ್ಷದವರೇ ಇದನ್ನು ಹೇಳ್ತಾರೆ, ಒಪ್ಕೋತಾರೆ. ಶೋಭಕ್ಕ ಬಂದು ಇಲ್ಲಿ ಯಾವುದೇ ರೀತಿ ಅವ್ರ ಮೇಲೆ ಗೌರವ ಇದೆ, ಆದರೆ ಅವರ ಜವಾಬ್ದಾರಿಯನ್ನು ಅವರು ಇಲ್ಲಿ ನಿಭಾಯಿಸಿಲ್ಲ ಈ ಕ್ಷೇತ್ರದಲ್ಲಿ. ಮೋದಿ ಹಾಗಾದ್ರೆ ಕರ್ನಾಟಕದ 28 ಸೀಟುಗಳಿಗೂ ಯಾಕೆ ನಾಮಪತ್ರ ಸಲ್ಲಿಸಬಾರ್ದು?
ಇವ್ರು ಯಾಕೆ ನಿಲ್ಲಬೇಕು? ಉತ್ತರ ಯಾಕೆ ನಮ್ಮ ಹತ್ರ ಕೇಳ್ತಾರೆ ಮೋದಿಗೋಸ್ಕರ? ಮೋದಿ ಒಬ್ಬರೇ ಈ ದೇಶದ ಜನ ಅಲ್ಲ, ಇಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಧರ್ಮದ ಪ್ರತಿಯೊಂದು ವರ್ಗದ ಜನರು ಈ ದೇಶದ ಜನರು. ಮೋದಿ ವಿದೇಶ ಪ್ರವಾಸ ಮಾಡಿದ್ದಾರೆ, ಆದರೆ ಅವ್ರ ಕೊಡುಗೆ ಭಾರತಕ್ಕಿಲ್ಲ. ಇದನ್ನು ನಾವು ಮನಗಾಣಬೇಕು. ಆದ್ದರಿಂದ ಇದು ಮೋದಿಗೆ ಓಟು ಯಾರೂ ಹಾಕುವುದಿಲ್ಲ. ಪ್ರಜ್ಞಾವಂತ ಯುವ ಜನರು ಆಲೋಚನೆ ಮಾಡಿದಾಗ 70 ವರ್ಷದ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿಯಾಗಿದ್ದನ್ನು ಕೇವಲ 10 ವರ್ಷದಲ್ಲಿ ಈ ಖಾಸಗಿ ಕಂಪನಿಗೆ ಮಾರಿದ್ದು ಅಂದರೆ ಅದು ಮೋದಿ ಮಾತ್ರ. ಮೋದಿ ಬಗ್ಗೆ ಗೌರವ ಇದೆ, ಅವರ ಆಡಳಿತ ಇದೆಯಲ್ಲ ಅದು ದಲಿತರ, ಬಡವರ, ಅಲ್ಪಸಂಖ್ಯಾತರ ಮತ್ತು ಮಹಿಳೆಯರ ವಿರುದ್ಧವಾದಂಥ ಆಡಳಿತ. ಅವರಿಗೆ ದೇವರು ಧರ್ಮ ಬಿಟ್ಟರೆ ಜನರ ಅಭಿವೃದ್ಧಿ ಬೇಕಾಗಿಲ್ಲ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಎನ್ ಆರ್ ಪುರದಲ್ಲಿ ಚುನಾವಣಾ ಕಾವು ಹೆಂಗಿದೆ ಸರ್?
ಮುಕ್ಕಾಲು ಭಾಗ, ಒಂದು ಮುಕ್ಕಾಲು 100% BJP ಬರೋ ಚಾನ್ಸಸ್ ಇದೆ.
ಯಾವ ಅಂಶಗಳನ್ನ ಗಮನಿಸಿದಾಗ ನೀವು ಬಿಜೆಪಿ ಇಲ್ಲಿ ವಿನ್ ಆಗುತ್ತೆ ಅಂತ ಅನ್ಸುತ್ತೆ?
ಅಭಿವೃದ್ಧಿ, ದೇಶದ ಅಭಿವೃದ್ಧಿ.
ಕಳೆದ 10 ವರ್ಷದಿಂದ ಇಲ್ಲಿ ಶೋಭಾ ಕರಂದ್ಲಾಜೆ ಅವರು MP ಆಗಿದ್ರು. ಅವ್ರು ಜನಗಳ ಕೈಗೆ ಸಿಗ್ತಾ ಇಲ್ಲ, ಕಾರ್ಯಕರ್ತರು ಕರೆಕ್ಟ್ ಸ್ಪಂದನೆ ಮಾಡ್ತಿಲ್ಲ, ಅಭಿವೃದ್ಧಿ ಆಗಿಲ್ಲ ಕ್ಷೇತ್ರದಲ್ಲಿ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರೇ ಅವ್ರನ್ನ ಗೋಬ್ಯಾಕ್ ಶೋಭಾ ಅಂತ ಹೇಳಿ ಬೆಂಗಳೂರು ನಾತಿಗೆ ಕಳಿಸಿದ್ದಾರೆ. ಇದು ಈ ಬಾರಿಯ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬರುತ್ತೆ?
ಹೇಳ್ತಾರೆ ಅವೆಲ್ಲ ಸುಳ್ಳು. ಅವ್ರು ಬಂದು ಅವರೆಲ್ಲ ಸ್ಯಾಂಕ್ಷನ್ ಮಾಡ್ಯಾರೆ, ಅದನ್ನು ಅವ್ರು ಬಂದು ಅವರು ಶಂಕುಸ್ಥಾಪನೆ ಮಾಡೋದಿರಲಿ ಅಥವಾ ಬಂದು ನಾವು ಉದ್ಘಾಟನೆ ಮಾಡೋದು ಅವೆಲ್ಲ ಮಾಡಿಲ್ಲ. ಅದೇ ಆಗಿರೋದು ಮಿಸ್ಟೇಕ್. ಅವ್ರು ಬಂದು ಅದು ಉದ್ಘಾಟನೆ ಮಾಡೋದು ಇವೆಲ್ಲ ಮಾಡಿದರೆ ಅವಾಗ ಅವ್ರಿಗೆ ಗೊತ್ತಾಗ್ತಿತ್ತು, ಜನರಿಗೆಲ್ಲ ಗೊತ್ತಾಗ್ತಿತ್ತು, ಅದು ಗೊತ್ತಾಗ್ತಿತ್ತು.
ನೀವು ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವರಲ್ಲಿ ಯಾರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ನೋಡೋದಕ್ಕೆ ಇಷ್ಟಪಡ್ತೀರಿ?
ಪ್ರಧಾನಿ ಮೋದಿ.
ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡ್ಕೊಂಡು ಚುನಾವಣೆ ಎದುರಿಸಿಕೊಟ್ಟಿರೋದು, ಇದು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಅವೆಲ್ಲ ಹೇಳೋಕ್ಕಾಗಲ್ಲ, ಜನ ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ ಜನ ಮೇಲೆ.
ಕಳೆದ 10 ವರ್ಷಗಳಲ್ಲಿ ಪೆಟ್ರೋಲ್ ರೇಟು ಮತ್ತು ಗ್ಯಾಸ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತ ಜನ ಮಾತಾಡ್ತಾರೆ. ಮಧ್ಯಮ ವರ್ಗದವ್ರ ಮೇಲೆ, ಬಡವ್ರ ಮೇಲೆ ಇದು ಪರಿಣಾಮ ಬೀರುತ್ತೆ ಅಂತ ಹೇಳಿ.
ಆಗಿದೆ, ಇವುಗಳು ಆಗಿದೆ, ಅದೇ ವ್ಯತ್ಯಾಸ ಕಾಣ್ತಾ ಇದೆ.
ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಅವೇ ಚುನಾವಣೆ ಎಲ್ಲ ಅದ್ರ ಮೇಲೆ ಯಾರು ಜನ ಏನು ತಿಳ್ಕೊಳ್ಳಲ್ಲ.
Varicose vein Ayurved care Sringeri ತಾವೇ ಆವಿಷ್ಕರಿಸಿದ ಆಯುರ್ವೇದ ಔಷಧಿಯ ಚಿಕಿತ್ಸೆಯ ಮೂಲಕ ಸಾವಿರಾರು ರೋಗಿಗಳನ್ನು ಆಪರೇಷನ್ ರಹಿತವಾಗಿ ಕಡಿಮೆ ಸಮಯದಲ್ಲಿಯೇ ಯಾವುದೇ ಅಡ್ಡ ತೊಂದರೆ ಇಲ್ಲದೆ ಗುಣಮುಖರನ್ನಾಗಿಸಿರುವ ಹೆಮ್ಮೆ ಇವರದ್ದು. ಡಾಕ್ಟರ್ ಉರಾಲ್ಸ್ ವೆರಿಕೋಸ್ ವೈನ್ ಆಯುರ್ವೇದ ಚಿಕಿತ್ಸಾಲಯ ಈಗ ಮೈಸೂರು, ಬೆಂಗಳೂರು, ಪುಣೆ ಹಾಗೂ ಮಂಗಳೂರಿನಲ್ಲಿಯೂ ಕೂಡ ಲಭ್ಯವಿದೆ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಎನ್ ಆರ್ ಪುರದಲ್ಲಿ ಚುನಾವಣಾ ಕಾವು ಯಾವ ಥರ ಇದೆ?
ಹೌದು ಸರ್. ಹೌದು ಸರ್. ಸರ್, ಇಲ್ಲಿ ಎರಡು ಪಕ್ಷದವರು ಒಳ್ಳೆ ಜನನೇ, ಜನದ ಬಗ್ಗೆ ಮಾತಾಡೋಂಗಿಲ್ಲ. ಆದರೆ ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಬಿಟ್ಟು ಭಾರಿ ಅನ್ಯಾಯ ಮಾಡಿಬಿಟ್ರು. ಲೇಡೀಸಿಗೆ ಒಬ್ಬರಿಗೆ ಮಾಡಿದ್ರು, ಜೆಂಟ್ಸಿಗೆ ಮಾಡಲಿಲ್ಲ. ಆಮೇಲೆ ಎರಡನೇದಾಗಿ ಬಸ್ ಓನರ್ಗಳಿಗೆ ಭಾರಿ ಎಫೆಕ್ಟ್ ಆಯಿತು. ಕಂಡಕ್ಟರ್ಗಳಿಗೆ, ಏಜೆಂಟ್ಗಳಿಗೆ, ಡ್ರೈವರ್ಗಳಿಗೆ, ಮೆಕ್ಯಾನಿಕ್ಗಳಿಗೆ. ಇವ್ರು ಮಾಡಿದ್ದು ಏನು ಮಾಡಿದ್ರು, ಒಂದು ಸೈಡ್ ಮಾಡಿಬಿಟ್ರು ಲೇಡೀಸಿಗೆ. ಅದು ಫಸ್ಟು ತಪ್ಪು. ಎರಡನೇದಾಗಿ ಫ್ರೀ ಯಾವುದು ವಸ್ತುನೂ ಕೊಡಬಾರ್ದು, ಅದು ವ್ಯಾಲ್ಯೂ ಅಂತ ಒಂದು ಇರಬೇಕು. ಅದಕ್ಕೆ ರೇಟ್ ಇಲ್ಲ ಅಂದರೆ ಅದು ಮಾಡೋದು ವೇಸ್ಟ್. ಯಾವುದೇ ಕೆಲಸ ಆಗಲಿ, ಈಗ ಯಾವುದೇ ಆಗಲಿ, ಒಂದು ವ್ಯಾಲ್ಯೂ ಇಲ್ಲ ಅಂದ್ಬಿಟ್ಟು ಅದು ಯಾವ ಮನುಷ್ಯನಿಗೂ ಅದಕ್ಕೆ ನೋಡಿ ಅಕ್ಕಿ ಕೊಡ್ತಾರೆ, ತೊಗೊಂಡೋಗಿ ಮಾರ್ತಾರೆ, ಹೋಗಿ ಅದೇ ಅಕ್ಕಿ ತೊಗೊಂಬರ್ತಾರೆ ರೀಪಾಲಿಷ್ ಮಾಡಿದ್ದು. ಜನಗಳು ಹಾಗೆ ಅದನ್ನು ಮಾಡಬಾರ್ದು. ಏನು ಅದಕ್ಕೊಂದು ವ್ಯಾಲ್ಯೂ ಕೊಡಬೇಕು, ಒಂದು 20 ರೂಪಾಯಿನೋ 30 ರೂಪಾಯಿ.
ಇಲ್ಲ, ಅಕ್ಕಿ ಚೆನ್ನಾಗಿರುತ್ತೆ, ಜನಗಳೇ ಅದು ತಲೆ ಮೇಲೆ ಹೋಗ್ಬಿಟ್ಟಿದೆ, ಇದು ಅಕ್ಕಿ ಚೆನ್ನಾಗಿಲ್ಲ ಅಂತೇಳಿ. ಅದೇನು ಮಾಡಲಿಕ್ಕಾಗಲ್ಲ. ಪುಕ್ಷಾಲೆ ಕೊಟ್ಟರೆ ಹಾಗೆ ದಾನಕ್ಕೆ ಕೊಟ್ಟರೆ ಎಮ್ಮೆ ತೊಗೊಂಡೋಗಿ ಹಲ್ಲಿಡ್ದು ನೋಡ್ದಂತೆ ಎಮ್ಮೆ ಹೇಗಿದೆ ಅಂತೇಳಿ, ಯಾಕಂದ್ರೆ ದಾನ ಕೊಟ್ಟಿದ್ದಲ್ಲ ಅದು. ಹಾಗೆ ಜನ ಒಗಾಸ್ಬಿಡ್ತಾರೆ. ಆಮೇಲೆ ಬಸ್ಸಿಂದ ಮಾಡಿದ್ದು ಭಾರಿ ಅನ್ಯಾಯ ಮಾಡಿದ್ರು. ಅದು 60 ವರ್ಷದವ್ರಿಗೆ ಒಂದು ಶಾಲೆ ಮಕ್ಕಳಿಗೆ ಒಂದು ಮಾಡಿದರೆ ಕಾಲೇಜ್ ತನಕ ನಾವು ಬಡವರಿಗೆಲ್ಲ ಭಾರಿ ಅನುಕೂಲ ಆಗೋದು. ಲೇಡೀಸ್ಗೆ ಒಂದು ಮಾಡಿದ್ದು ಭಾರಿ ತಪ್ಪದು.
ನೀವು ಮತದಾನ ಮಾಡಬೇಕಾದ್ರೆ ಯಾವ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಮತದಾನ ಮಾಡ್ತೀರಿ?
ನಾವು ಎಲ್ಲರಿಗೂ ಅನುಕೂಲ ಆಗಬೇಕು. ಈಗ ನನಗೊಬ್ಬನಿಗೆ ಅನುಕೂಲ ಆಗಲಿ ಅಂತಲ್ಲ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು. ಪಕ್ಷದ್ಗಿಂತ ನೀವು ವ್ಯಕ್ತಿನೂ ನೋಡಬೇಕಾಗತ್ತೆ. ಪಾರ್ಟಿನೂ ಬೇಕು, ಪಾರ್ಟಿ ಬೇಡ ಅಂತ ಹೇಳಲ್ಲ. ಈಗ ಮೋದಿಗೆ ನಾವು ನೋಡ್ತಾ ಕೂತ್ಕೊಂಡ್ರೂ ಆಗಲ್ಲ. ನಮಗಿಲ್ಲಿ ಕೆಲಸ ಮಾಡೋರು ನಮಗೆ ನಿತ್ಯಲ್ಲೂ ಕೆಲಸ ಮಾಡಿಕೊಡ್ಬೇಕು. ನಾವು ಮೋದಿ ಹೋಗ್ಲಿಕ್ಕಾಗತ್ತಾ? ಆಗಲ್ಲ. ಹೌದಾ? ಅದು ಹೋಗಲಿ, ಸೋನಿಯಾ ಗಾಂಧಿ ಹೋಗೋಕ್ಕಾಗತ್ತಾ? ಅಲ್ಲಿ ಇನ್ನೂ ನಾವು ಮೆಟ್ಲತ್ತಕ್ಕಾಗಲ್ಲ, ನಮಗೆ ಕಾಲು ಇಲ್ಲ ಮೆಟ್ಲತ್ತಕ್ಕೆ, ಅದು ಆಮೇಲೆ ಹಾಗಾಗಿದೆ. ಹಾಗಾಗಿ ನಾವು ವ್ಯಕ್ತಿನ ನೋಡಿ ಓಟ್ ಹಾಕಬೇಕು.
ಏನಿಲ್ಲ, ಒಂದು ಬೈಟ್ ತಗೊಂಡ್ಬೇಡ ಹಂಗೆ. ಹೋಟೆಲ್ ಇದೆ, ಇಲ್ಲೇ ಇದೆಯಲ್ಲ. ನಾನು ಸಿಂಗಲ್ ವರ್ಡ್ ಕೇಳ್ತೀನಿ, ಒಂದು ಲೈನ್ ಅಷ್ಟೇ. ಒಂದು ಬಿಡ ಇವ್ರು. ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಎನ್ ಆರ್ ಪುರದಲ್ಲಿ ಚುನಾವಣಾ ವಾತಾವರಣ ಹೇಗಿದೆ ಸರ್?
ಚುನಾವಣಾ ವಾತಾವರಣ ಚೆನ್ನಾಗಿದೆ. ಮತ್ತು ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ಸಿಂದ ನಿಂತಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು BJP ನಿಂತಿದ್ದಾರೆ. ಉಡುಪಿ ಕಡೆ ಇವ್ರು ಲೀಡ್ ತೊಗೊಬೋದು, ಚಿಕ್ಕಮಗಳೂರಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ತೊಗೊಬೋದು. ಟೋಟಲ್ಲಿ ಇಬ್ಬರಿಗೂ ಫೈಟ್ ಇದೆ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಮತ್ತು ಇಲ್ಲಿ ನಡೆಯೋ ಚುನಾವಣೆ ಅಸೆಂಬ್ಲಿ ಚುನಾವಣೆಗೂ ವ್ಯತ್ಯಾಸವಿದೆ. ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ವಲ್ಪ ಮೋದಿ ಕಡೆ ನೋಡಿ ವೋಟ್ ಮಾಡ್ಬೋದು ಅನ್ನೋ ಅಭಿಪ್ರಾಯ. ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಎರಡು ಸಲ ಅವರು ಆಡಳಿತ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಮೂರನೇ ಸಲ ಹ್ಯಾಟ್ರಿಕ್ ಕೊಡ್ಬೋದು ಅಂತ ಒಂದು ಅನಿಸಿಕೆ, ಅಭಿಪ್ರಾಯ ವ್ಯಕ್ತಪಡಿಸ್ತೇನೆ.
ನೀವು ಮತದಾನ ಮಾಡಬೇಕಾದ್ರೆ ಯಾವ ವಿಚಾರನ ಗಮನದಲ್ಲಿ ಇಟ್ಕೊಂಡು ಮತದಾನ ಮಾಡ್ತೀರಿ?
ಸರ್ಕಾರದವರು ಆಡಳಿತ ಒಂದು ಗಡಿಯಲ್ಲಿ ಆ ಕಡೆ ನೋಡಿದ್ರೆ ಚೀನಾದವರು, ಈ ಕಡೆ ಪಾಕಿಸ್ತಾನದವರು, ಎಲ್ಲ ಕಡೆಯೂ ಒಂದು ನಮ್ಮ ರಕ್ಷಣಾ ಇದರಲ್ಲಿ ಒಳ್ಳೆ ಆಡಳಿತವನ್ನು ಚೆನ್ನಾಗಿ ಕೊಟ್ಟಿದ್ದಾರೆ.
ಇದೆ ಎನ್ ಆರ್ ಪುರದಲ್ಲಿ ಯಾವ ಥರ ಇದೆ ಚುನಾವಣಾ ಕಾವು?
ಏನು ಹೇಳೋಣಪ್ಪ ಅದೆಲ್ಲ ನಮಗೇನು ಗೊತ್ತಾಗತ್ತೆ. BJP ಬರಬೇಕು ಅಂತ.
ಮಹಿಳೆಯರಿಗೋಸ್ಕರ ಗ್ಯಾರಂಟಿ ಸ್ಕೀಮ್ ಘೋಷಣೆ ಮಾಡಿದ್ದಾರೆ. ಇದು ಈ ಸರಿ ಮಹಿಳಾ ಮತದಾರರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಅದು ಏನೋ ನಮಗೇನು ಅದರ ಬಗ್ಗೆ ನಮಗೇನು ಬರೋದಿಲ್ಲ, ನಮಗೇನು ಅದ್ರ ಬಗ್ಗೆ ಗೊತ್ತಿಲ್ಲ. ಬರೋರಿಗೆಲ್ಲ ಬರ್ತಾಯಿದೆ, ಅವ್ರವ್ರು ಹೆಂಗೆ ಇಷ್ಟನೋ ಹಂಗೆ ಮಾಡ್ತಾರೆ.
ನೀವು ಓಟ್ ಹಾಕ್ಬೇಕಾದ್ರೆ ಯಾವ ವಿಷಯ ನೋಡ್ಕೊಂಡು ಓಟ್ ಹಾಕ್ತೀರಿ? ಯಾವ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಮತದಾನ ಮಾಡ್ತೀರಿ ನೀವು?
ಮುಂದೆಲ್ಲ ಮಕ್ಕಳಿಗೆಲ್ಲ ಒಳ್ಳೇದಾಗಬೇಕು, ಎಜುಕೇಷನೆಲ್ಲ ಚೆನ್ನಾಗಾಗಬೇಕು ಅಂದರೆ BJP ಬರಬೇಕು ಅಂತ.
ರಾಜ್ಯದಲ್ಲಿ ಅಥವಾ ಇಲ್ಲಿನ MP ಯಾರು ಅನ್ನೋದನ್ನ ನೋಡಿ ಮತ ಹಾಕ್ತೀರಾ ಅಥವಾ ಪ್ರಧಾನಿ ಯಾರು ಆಗ್ತಾರೆ ಅನ್ನೋದ್ರ ಮೇಲೆ ಮತ ಹಾಕ್ತೀರಾ ನೀವು?
ಅದೇನೋ ನನಗೆಲ್ಲ ಗೊತ್ತಿಲ್ಲ, ನನ್ನ ಮಗನೇ ಕೇಳು.
ಸರ್, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಎನ್ ಆರ್ ಪುರದಲ್ಲಿ ಚುನಾವಣಾ ವಾತಾವರಣ ಹೇಗಿದೆ ಸರ್?
ಸರ್, ಹೇಳ್ಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ BJPನೇ ಭಾರಿ ಉತ್ತಮ, ಅದೇ ಬರಬೇಕು ಅಂತ ನಾವು ಇಷ್ಟಪಡ್ತೀವಿ.
ಯಾವ ವಿಷಯವನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಿಜೆಪಿ ಬರಬೇಕಂತ?
ದೇಶ ಮುಂದುವರಿಬೇಕು, ದೇಶದಲ್ಲಿ ಬೇಕಷ್ಟು ಮಾಡ್ತಿದ್ದಾರೆ ಮೋದಿಯವರು ಪ್ರಧಾನಿಯಾಗಿ, ನಮ್ಮ ಮುಂದಿನ ಪೀಳಿಗೆಗೂ ಅನುಕೂಲ ಆಗೋ ರೀತಿ ಮಾಡ್ತಿದ್ದಾರೆ. ನಮಗೆ ಅನಿಸುತ್ತಿದೆ ಒಳ್ಳೇದು ಮಾಡ್ತಿದ್ದಾರೆ ಅಂಥೇಳಿ. ಹಾಗಾಗಿ ನಾವು ಖಂಡಿತ BJPಗೆ ಓಟ್ ಕೊಡ್ತೀವಿ.
ಕಳೆದ 10 ವರ್ಷದಿಂದ ಇಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ, ಬಿಜೆಪಿಯ MP ಆಗಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿದ್ರು. ಅವರು ಕಾರ್ಯಕರ್ತರ ಕೈಗೆ ಸಿಗ್ತಾ ಇಲ್ಲ, ಜನಗಳ ಭಾವನೆಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರನ್ನ ಇಲ್ಲಿಂದ ಗೋ ಬ್ಯಾಕ್ ಶೋಭಾ ಅಂತ ಹೇಳಿ ಬೆಂಗಳೂರು ಉತ್ತರ ಕಳಿಸಿದ್ದಾರೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ
ಇದು ಈ ಬಾರಿಯ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಖಂಡಿತ. ಅವರು ನಮ್ಮದು BJPಯಿಂದ ಯಾರು ನಿಂತರೂ ಸಹ ನಾವು ಖಂಡಿತ BJPಗೆ ನಾವು ಓಟ್ ಕೊಡೋದು. ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಬಂದು ಓಟ್ ತಗೊಂಡೋದ್ರು ಅಷ್ಟೇ ಹೊರತು ಇಲ್ಲಿಂದ ಏನು ಪರಿಸ್ಥಿತಿಗಳು ಯಾವ ರೀತಿ ಇದೆ ಏನು ಎಂತ ಏನು ಕೇಳ್ಕೊಬೋದು ಬರಲಿಲ್ಲ ಅವರು.
ನಾವಿವತ್ತು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಕೊಪ್ಪದಲ್ಲಿರುವಂತಹದ್ದು. ಕೊಪ್ಪದ ಆಟೋ ಚಾಲಕರ ಸಮಸ್ಯೆಗಳೇನು, ಇಲ್ಲಿಯ ಆಟೋ ಚಾಲಕರ ಬೆಂಬಲ ಯಾರಿಗಿದೆ, ಬನ್ನಿ ಕೇಳ್ತಾ ಹೋಗೋಣ. ಸರ್, ಹೇಗಿದೆ ಸರ್ ಕೊಪ್ಪದಲ್ಲಿ ಎಲೆಕ್ಷನ್?
ಎಲೆಕ್ಷನ್ ತುಂಬ ಜೋರಾಗಿದೆ,
ಕೊಪ್ಪದಲ್ಲಿ ಈ ಬಿಸಿಲಿನಷ್ಟೇ ಜೋರಾಗಿದೆಯಾ ಅಥವಾ ಬಿಸಿಲಿಗಿಂತ ಜಾಸ್ತಿ ಇದೆಯಾ ಎಲೆಕ್ಷನ್ ಕಾವು?
ಜಾಸ್ತಿ ಇದೆ ಕಾವು ಎಲ್ಲ ಕಡೆಯೂ. ಉಡುಪಿ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಭಾರಿ ಜೋರಿದೆ.
ಎರಡು ಪಕ್ಷವನ್ನ ನೋಡಿದಾಗ ಯಾವ ಪಕ್ಷದ ಅಭ್ಯರ್ಥಿ ವ್ಯಕ್ತಿಗತವಾಗಿ ಒಳ್ಳೆಯವರು ಅಂತ ಅನ್ಸುತ್ತೆ?
ಒಳ್ಳೆಯವರು ಅಂತ ಹೇಳಿದ್ರೆ ಜಯಪ್ರಕಾಶ್ ಹೆಗ್ಡೆಯವರು ಒಳ್ಳೆಯವರು, ತೊಂದರೆ ಇಲ್ಲ. ಇಲ್ಲಿಗೆ ನಮ್ಮ ಹಿಂದೆ ಅವರು 2 ವರ್ಷ ಅವಧಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು.
ಜಯಪ್ರಕಾಶ್ ಹೆಗಡೆ ಅವರು ಮೊದಲನೇ ಬಾರಿ ಜನತಾ ದಳದಲ್ಲಿದ್ದರು, ಆಮೇಲೆ ಕಾಂಗ್ರೆಸ್ಸಿಗೆ ಹೋದ್ರು, ಆಮೇಲೆ ಬಿಜೆಪಿಗೆ ಬಂದರು, ಆಮೇಲೆ ಕಾಂಗ್ರೆಸ್ಸಿಗೆ ಹೋದ್ರು. ಮುಂದಿನ ಬಾರಿ ಯಾವ ಪಾರ್ಟಿಯಲ್ಲಿ ಇರ್ತಾರೆ ಅಂತ ಜನ?
ಇಲ್ಲ, ಅವರು ಕಾಂಗ್ರೆಸ್ಸಲ್ಲೇ ಇರ್ತಾರೆ, ಮುಂದಿನ ಬಾರಿ ಕಾಂಗ್ರೆಸ್ಸಲ್ಲೇ ಇರ್ತಾರೆ, ಗೆದ್ದರೂ ಸಮೇತ ಕಾಂಗ್ರೆಸ್ಸಲ್ಲೇ ಇರ್ತಾರೆ.
ಕೊಪ್ಪದಲ್ಲಿ ಎಲೆಕ್ಷನ್ ವಾತಾವರಣ ಹೇಗಿದೆ ಸರ್?
ಕಾಂಗ್ರೆಸ್ ಪರ ಇದೆ.
ಯಾವ ವಿಚಾರವನ್ನು ನೋಡ್ಕೊಂಡು ಕಾಂಗ್ರೆಸ್ ಪರ ಇದೆ ಅಂತ ಅನ್ಸುತ್ತೆ ನಿಮಗೆ?
ಕಾಂಗ್ರೆಸ್ ಕೆಲವು ಗ್ಯಾರಂಟಿ ವಿಚಾರಗಳನ್ನು ಇಟ್ಕೊಂಡ್ಬಿಟ್ಟು ಹಾಗಾಗಿ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಇಬ್ಬರು ಅಭ್ಯರ್ಥಿಗಳಲ್ಲಿ ವ್ಯಕ್ತಿಗತವಾಗಿ ನಿಮ್ಗೆ ಯಾವ ಅಭ್ಯರ್ಥಿ ಒಳ್ಳೆಯವರು ಅಂತ?
ಹಾಂ, ಜಯಪ್ರಕಾಶ್ ಹೆಗಡೆ.
ಜಯಪ್ರಕಾಶ್ ಹೆಗಡೆ ಅವರು ಪ್ರಾರಂಭದಲ್ಲಿ ಜನತಾದಳ, ಕಾಂಗ್ರೆಸ್, ಬಿಜೆಪಿ, ಕಾಂಗ್ರೆಸ್,
ಹಾಂ, ಅದೇನು ರಾಜಕೀಯಗಳ ಹಣೆ ಬರ ಏನು ಮಾಡಲಿಕ್ಕಾಗಲ್ಲ, ಅಕ್ಕಪಕ್ಕ ಜಂಪ್ ಆಗ್ತಾನೆ ಇರ್ತಾರೆ ಅವರು.
ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೋಗಿ ಬೇರೆ ಸ್ಕೀಮ್ಗಳಿಗೆ ಹಣ ಸಿಗ್ತಾ ಇಲ್ಲ ಅಂತ ಜನ ಮಾತಾಡ್ತಾರೆ.
ಎಲ್ಲ ಅದೆಲ್ಲ ಸುಮ್ಮನೆ ಹೇಳೋದು. ಆ ಕೆಲವು ಕೆಲಸ ಆಗ್ತಾನೆ ಇದೆಯಲ್ಲ ಈಗ.
ಗೋ ಬ್ಯಾಕ್ ಶೋಭಾ ಕ್ಯಾಂಪೇನ್ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರು ಇಷ್ಟು ತನಕ 5 ವರ್ಷ ಕಾಣಲೇ ಇಲ್ಲಲ್ಲ, ಅದಕ್ಕೆ ಗೋ ಬ್ಯಾಕ್ ಅವ್ರ ಪಡೆಯವರು ಹೇಳಿದ್ದಾರೆ.
ಒಬ್ಬ ಸಾಮಾನ್ಯ ವರ್ಗದ ಮತದಾರನಾಗಿ ಮುಂದೆ ಬರುವಂತಹ MP ಇಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು?
ಹಾಂ, ಕೆಲವು ಅಭಿವೃದ್ಧಿ ಕೆಲಸಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
Thank you sir.
Election ಚೆನ್ನಾಗಿದೆ.
ಬಿಸಿಲಿನ ಥರನೇ ಚೆನ್ನಾಗಿದೆ ಅಥವಾ ಬಿಸಿಲಿಗಿಂತ ಚೆನ್ನಾಗಿದೆ?
ಓ
ಬಿಸಿಲಿನ ಥರನೇ ಜೋರಿದೆಯಾ ಅಥವಾ ಬಿಸಿಲಿಗಿಂತ ಜೋರಿದೆಯಾ?
ಅಯ್ಯೋ, ಬಿಸಿಲ್ದು ಕಥೆ ಹೇಳಬೇಡಿ ನೋಡಿ.
ಎರಡು ಪಕ್ಷ ನೋಡಿದಾಗ ಯಾವ ಪಕ್ಷ ನಿಮಗೆ ಒಳ್ಳೆ ಅಂತ?
ನಮಗೆ BJP ಪಕ್ಷ ಬರಬೇಕು.
ಯಾವ ವಿಷಯ ನೋಡಿದಾಗ ನಿಮ್ಗೆ BJP ಬರ್ಬೇಕಂತ?
ಅದು ಯಾಕೆಂದರೆ ಅವರಿದ್ದಾಗ ಎಲ್ಲದಕ್ಕೂ ಬಡ ಜನತೆಗೆ ಭಾರಿ ಉನ್ನತ ಸ್ಥಾನದಿಂದ ಕೆಲಸ ಮಾಡ್ತಾಯಿದ್ರು.
ಬಡವ್ರನ್ನ ಕೈ ಹಿಡಿದು ಎತ್ತಿದ್ದಾರೆ ಸರ್.
ಕೈ ಹಿಡ್ದು ಎತ್ತಿದವರು ಹೌದು BJP.
ಒಂದು ತುತ್ತು ಅನ್ನ ತಿನ್ನೋದು ನಾವು ಇವತ್ತು BJP ಹೆಸರು ಹೇಳಿ, ನಾವು NR ಪುರದವರು ಜೀವರಾಜಣ್ಣನ ಹೆಸರು ಹೇಳಿ ತಿಂತಾ ಇರೋದು ಅನ್ನ.
ರಾಜ್ಯ ಸರ್ಕಾರ ಫ್ರೀ ಸ್ಕೀಮು ಈಗ 2
ಏನಿಲ್ಲ ಅಣ್ಣ, ಏನಿಲ್ಲ, ಎಲ್ಲ ಕೊಡ್ತೀನಿ ಅಂದಿದ್ದಾರೆ. ಇವತ್ತಿನವರೆಗೂ ಏನೇನೂ ಇಲ್ಲ ನೋಡಿ, ಏನೂ ಇಲ್ಲ. ಕರೆಂಟಿಂದು ಹೇಳಿದರು, ಕರೆಂಟೇ ಇಲ್ಲ ನಮಗೆ. ಇನ್ನೇನು ಕೊಡ್ತಾರೆ ಇವರು? ಕರೆಂಟೇ ಬರಲ್ಲ ನಮಗೆ, ಮತ್ತು ಫ್ರೀಯಲ್ಲಿ ಕೊಡ್ತಾರೆ. ಏನಿಲ್ಲ ಅಣ್ಣ, ಹೇಳೋದಷ್ಟೇ ಎಲ್ಲ. ಅವ್ರಿಗೆ ಓಟಿಗೋಸ್ಕರ ಎಲ್ಲ ಹೇಳಿದರು. ಆದ್ರೆ ಇದು BJPನ ಮಾತ್ರ ನಮ್ಗೆ ಬಿಡೋಕ್ಕಾಗೋದೇ ಇಲ್ಲ. ಒಂದು ತೊಟ್ಟು ನೀರು, ಒಂದು ತುತ್ತು ಅನ್ನ ಬಾಯಿಗೆ ಹಾಕಿದ್ರೆ BJP ಹೆಸ್ರು ಹೇಳಿ ತಿಂತಾಯಿದ್ದೀವಿ ನಾವು ಇವತ್ತಿಗೂ.
MP vote ಕೊಟ್ಟರೆ ಅದು ಕೇಂದ್ರಕ್ಕೆ ಹೋಗುತ್ತೆ ನೋಡಿ, ಅದೇ ನಮ್ಮ ಉದ್ದೇಶ ನೋಡಿ.
ನಮ್ಮ ಅಕ್ಕಪಕ್ಕದ ಜನ ಮೆಚ್ಚಿದ ನಾಯಕ, ನಮ್ಗೆ ಏನೇ ಆದರೂ ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ. ಸ್ವಾಮಿ ಅಲ್ಲೆಲ್ಲ ಹೋಗಿ ಗೆದ್ದು ನಿಂತರೆ ನಾವು ಹೋಗೋಕ್ಕಾಗುತ್ತೆ ಅಲ್ಲಿಗೆ? ಬಡವರು ಕೂಲಿ ಕೆಲಸ ಮಾಡಿ ಹೋಗೋಕ್ಕಾಗುತ್ತಾ? ಯಾರು ಕಣ್ಣಿಗೆ ಕಾಣಲ್ಲಣ್ಣ. ಓಟಿಂದ 2 ದಿನ ಮುಂಚೆ ಮಾತ್ರ ಕಾಣ್ತಾರೆ, ಬಿಟ್ಟರೆ ಆಮೇಲೆ ಯಾರ್ಯಾರು ಕಾಣಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು.
ಸರ್, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಕೊಪ್ಪದಲ್ಲಿ ಎಲೆಕ್ಷನ್ ವಾತಾವರಣ ಯಾವ ಥರ ಇದೆ?
ಕೊಪ್ಪದಲ್ಲಿ ಎಲೆಕ್ಷನ್ ವಾತಾವರಣ ಏನಂತಂದರೆ, ಶೋಭಾ ಕರಂದ್ಲಾಜೆ ಅವರು ಹಿಂದೆ BJPಲಿ MP ಆಗಿದ್ದರು. ಅವರು ಕೊಪ್ಪ ಸಹ ಬಂದು ಎಲ್ಲ ಕಾರ್ಯಕರ್ತರು ಅಲ್ಲಲ್ಲಿ ಸಭೆ ಮಾಡ್ತಿರ್ಬಿಟ್ರೆ ಯಾವುದೇ ಒಂದು ಸಾರ್ವಜನಿಕವಾಗಿ ಅವರು ಮುಕ್ತವಾಗಿ ಯಾರನ್ನೂ ಸಂಪರ್ಕಿಸಿಲ್ಲ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರು ಈ ಸತಿ ನಮ್ಮ ಚಿಕ್ಕಮಗಳೂರಲ್ಲಿ ಭಾರಿ ವಿರೋಧ ಇತ್ತು. ಹಾಗಾಗಿ ಈ ಸಲ ಕೋಟ ಶ್ರೀನಿವಾಸ ಪೂಜಾರಿ ಕೊಟ್ಟಿದ್ದಾರೆ. ಇಲ್ಲಿ ಕೇಂದ್ರ ಸರ್ಕಾರದ ಆಡಳಿತನೇ ನೋಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದಲ್ಲಿ ಹೆಚ್ಚು ಸ್ಥಾನ ಯಾರು ಪಡಿತಾರೋ ಅಧಿಕಾರ ಮಾಡ್ತಾರೆ. ಹಾಗಾಗಿ BJPಗೆ ಈ ಸಲ ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಕಳೆದ 10 ವರ್ಷಗಳಲ್ಲಿ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ MP ಆಗಿದ್ರು. ಕಾರ್ಯಕರ್ತರ ಕೈಗೆ ಸಿಗ್ಲಿಲ್ಲ, ಗೋ ಬ್ಯಾಕ್ ಶೋಭಾ ಅಂತ ಹೇಳಿ ಬೆಂಗಳೂರು ನಾರ್ತಿಗೆ ಕಳಿಸಿದ್ರು. ನೀವು ಜನಗಳನ್ನ ಕನ್ವಿನ್ಸ್ ಮಾಡ್ಬೇಕಾದ್ರೆ ಯಾವ ವಿಚಾರವನ್ನು ಇಟ್ಕೊಂಡು ಇದನ್ನ ಕನ್ವಿನ್ಸ್ ಮಾಡ್ತೀರಿ?
ನಾವು ಜನಗಳನ್ನ ಕನ್ವಿನ್ಸ್ ಮಾಡೋದು ಹೇಗೆ ಅಂತಂದರೆ, ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಎಲೆಕ್ಷನ್ ಬಂದಾಗ ರಾಜ್ಯ ಸರ್ಕಾರ ನೀವು ಹಾಕಿ ಅನ್ನೋದೇ ನಾವು ಜನರಿಗೆ ಹೇಳುವಂಥ ಒಂದು ಇದು. ಕೇಂದ್ರ ಸರ್ಕಾರದಲ್ಲಿ ಸರಿಯಾಗಿ ಒಂದು 300 ಚಿಲ್ಲರೆ ಸೀಟ್ ಬರಬೇಕಾಗತ್ತೆ ಅಧಿಕಾರ ಮಾಡಬೇಕಾದ್ರೆ. ನಾವಿಲ್ಲಿ ಒಂದು MPನ ಇಲ್ಲಿ ಎಲೆಕ್ಷನ್ ಮಾಡಿ ಗೆದ್ದು ಕಳಿಸಿದ್ರು ಸಮೇತ ಅವರು ಅಲ್ಲಿ ಏನು ಅಧಿಕಾರ ಮಾಡೋಕ್ಕಾಗಲ್ಲ. ನಾವು ಒಂದು ಜ್ಞಾನೋದಯವಾಗಿ ಒಂದು ದೇಶದೊಂದು ವ್ಯವಸ್ಥೆ ನೋಡಿಕೊಂಡು ನಾವು ಜನಗಳಿಗೆ ಕನ್ವಿನ್ಸ್ ಮಾಡ್ತೀವಿ, ನೀವು ಮುಂದೆ ಸರ್ಕಾರ ರಚನೆ ಮಾಡುವಂಥದ್ದಕ್ಕೆ ವೋಟ್ ಹಾಕಿ ಅಂತೇಳಿ. ಯಾಕಂತಂದರೆ ಒಂದು 10 ಸೀಟ್ 15 ಸೀಟ್ ಕಡಿಮೆ ಬರುವಂಥ ರಾಜ್ಯ ಸರ್ಕಾರದಲ್ಲಿ ಬಂದರೆ ಅದರಲ್ಲಿ ಬೇರೆ ಇತರೆ ಪಕ್ಷದವ್ರನ್ನ ಸೇರಿಸ್ಕೊಂಡು ಅಧಿಕಾರ ಮಾಡ್ಬೋದು. ಆದರೆ ಕೇಂದ್ರ ಸರ್ಕಾರದಲ್ಲಿ ಹಾಗಾಗಲ್ಲ, ಅಲ್ಲಿ ಸರಿಯಾದ ಒಂದು ಮೆಜಾರಿಟಿ ಬರಲೇಬೇಕಾಗತ್ತೆ ಅಧಿಕಾರ ಮಾಡಬೇಕಾದ್ರೆ. ಆದ್ದರಿಂದ ಅದನ್ನು ನೋಡಿ ಜನರಿಗೆ ನಾವು ಕನ್ವಿನ್ಸ್ ಮಾಡ್ತೀವಿ, ನೀವು ಕೇಂದ್ರ ಸರ್ಕಾರ ಯಾವುದು ಅಧಿಕಾರಕ್ಕೆ ಬರುತ್ತೆ, ಹೆಚ್ಚು ಸೀಟು ಯಾರು ತಗೊಳ್ತಾರೆ, ಮತ್ತು ಹೆಚ್ಚು ಅಭ್ಯರ್ಥಿಗಳಿಗೆ 10 ವರ್ಷದ ಅಭಿವೃದ್ಧಿಗಳನ್ನ ನೋಡಿ ಓಟ್ ಹಾಕೋದು ಬಿಟ್ಟರೆ ಈಗ ಎಲ್ಲ ಸಾಧಾರಣ ಸುಲಭಕ್ಕೆ ಯಾರು ಓಟ್ ಹಾಕಲ್ಲ.
ಕೊಪ್ಪದಲ್ಲಿ
ಹೆಂಗಿದೆ ಅಂದರೆ
ಬಿಸಿಲಿನಷ್ಟೇ ಜೋರವಾಗಿದೆಯಾ ಅಥವಾ ಬಿಸಿಲಿಗಿಂತ ಜಾಸ್ತಿ ಇದೆಯಾ?
ಏನು ಹೇಳಲಿಕ್ಕೆ ಬರಲ್ಲ ಈ ಸರ್ತಿ.
ಇಬ್ಬರು ಅಭ್ಯರ್ಥಿಗಳನ್ನ ನೋಡಿದಾಗ ಯಾವ ಅಭ್ಯರ್ಥಿ ವ್ಯಕ್ತಿಗತವಾಗಿ ಒಳ್ಳೇದಂತ ಅನ್ಸುತ್ತೆ ನಿಮಗೆ?
ಪರವಾಗಿಲ್ಲ, ಇವರು ಜಯಪ್ರಕಾಶ್ ಹೆಗಡೆ ಒಳ್ಳೆ ವ್ಯಕ್ತಿ, ಹೇಳ್ದಂಗೆ ಕೆಲಸ ಎಲ್ಲ ಮಾಡ್ತೋರ್ತಾ, ತೊಂದರೆ ಇಲ್ಲ. ಹ್ಞೂ
ಜಯಪ್ರಕಾಶ್ ಹೆಗಡೆ ಪ್ರಾರಂಭದಲ್ಲಿ ಜನತಾದಳ, ಕಾಂಗ್ರೆಸ್, BJP, Congress ಈ
ಹೌದು, ಆದರೆ ಪಕ್ಷ ನೋಡಲಿಕ್ಕೆ ಬರೋದಿಲ್ಲಲ್ಲ ಈಗ.
ನಾವು ವ್ಯಕ್ತಿನ ನೋಡಬೇಕಾಗ್ತದೆ ಈಗ. ಹಾಂ, ನಮ್ಗೆ ಈಗ ನೋಡಿ, ಈಗ 25 ಜನ ಸಂಸದರಿದ್ದರೆ ಏನು ಪ್ರಯೋಜನ ಉಂಟು? ಏನಾದರೂ ಉಂಟಾ? ಹಾಂ, ನಮ್ಮ ತೆರಿಗೆ ಹಣವನ್ನು ಕೇಳಲಿಕ್ಕೆ ಇವರಿಗೆ ದಮ್ಮಿಲ್ಲ. ಈಗ ನಾವು ಕಾಂಗ್ರೆಸ್ ಅಂತ ಹೇಳೋದಲ್ಲ, ಒಂದು ವ್ಯಕ್ತಿ ಕೇಳಬೇಕು ಅದು. ಹಾಂ, ಅದಾದರೆ ಎಲ್ಲರಿಗೂ ನಮ್ಮ ತೆರಿಗೆ ನಮ್ಮ ಹಕ್ಕು, ಹೌದಲ್ವಾ? ಅಭಿವೃದ್ಧಿ ಆಗ್ತದೆ ಇದು.
ಕಳೆದ 10 ವರ್ಷಗಳಲ್ಲಿ ಇಲ್ಲಿ ಶೋಭಾ ಕರಂದ್ಲಾಜೆ ಅವರು MP ಆಗಿದ್ರು.
ಏನು ಪ್ರಯೋಜನ ಇಲ್ಲ. ನಮ್ಮ ಸಾರಿಗೆನ ಸಂಸ್ಥೆನೇ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅವರಿಂದ. ಹಾಂ, MP ಆಗಿದ್ದರು, ಮಾಡ್ಬೋದಿತ್ತಲ್ಲ ಏನಾದರೂ ಒಂದು ವ್ಯವಸ್ಥೆ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಪರವಾಗಿಲ್ಲ, ಎಲ್ಲರಿಗೂ ಅನುಕೂಲ ಆಗ್ತಾಯಿದೆ ತುಂಬ ಜನಕ್ಕೆ. ನಾವಂತ ಹೇಳಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾಯಿದೆ.
ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೋಗಿ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ, ಶಾಸಕರ ರಸ್ತೆ ಮಾಡೋದಕ್ಕೆ ಹಣ ಇಲ್ಲ, ಬೇರೆ ಮತ್ತೊಂದು ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ ಅಂತ ಮಾತಾಡ್ತಾರೆ.
ಅದೆಲ್ಲ ಸುಮ್ಮನೆ, ಅದೆಲ್ಲ ಸುಳ್ಳು. ಆಗ್ತಾಯಿದೆ ಅಭಿವೃದ್ಧಿಗಳು, ನಿಧಾನ ಆಗ್ತಾಯಿದೆ, ಆಗೋದಿಲ್ಲ ಅಂತೇನಿಲ್ಲಲ್ಲ. ಹಾಂ, ಮುಂಚೆನೂ ಅಷ್ಟೇ ಆಗ್ತಿದ್ದು, ಈಗಲೂ ಅಷ್ಟೇ ಆಗ್ತದೆ. ಹಾಂ.
Thank you sir.